ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಗೆಲ್ರಿಗೂ ಕೂಡ ಹೊಸದಾಗಿ ಲಾಂಚ್ ಆಗಿರುವಂತಹ 2024 ಒಂದು ಸ್ವಿಫ್ಟನ್ನ ಬಗ್ಗೆ ಇಂಟ್ರೊಡಕ್ಷನ್ನ ಕೊಡಲಿಕ್ಕೆ ಅಂತ ಬಂದಿದ್ದೀನಿ. ಈ ಸ್ವಿಫ್ಟ್ ಅನ್ನೋದು 2005ಲ್ಲಿ ಇದರ ಜರ್ನಿನ ಶುರು ಮಾಡ್ತು. ಆ 2005ಇಂದ ಸ್ಟಾರ್ಟ್ ಮಾಡಿದ ಜರ್ನಿ ಇವತ್ತು 2024ನಲ್ಲಿ ಸ್ವಿಫ್ಟ್ ಒಂದು ನ್ಯೂ ಎಡಿಷನ್ನ ಲಾಂಚ್ ಮಾಡಿದ್ದಾರೆ. ಅದು ಫೋರ್ತ್ ಎಡಿಷನ್ ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಇವತ್ತು ತಿಳ್ಕೊಳ್ಳೋಣ ಆ ಸ್ವಿಫ್ಟಲ್ಲಿ ಯಾವೆಲ್ಲ ಹೊಸ ಫೀಚರ್ಸ್ ಇದೆ. ಸ್ವಿಫ್ಟ್ನಲ್ಲಿ ಏನಂತ ಅಂದರೆ ನಿಮಗೆ ಈ ಸಲ ನಾಲ್ಕು ರೀತಿಯಾದಂತಹ ವೇರಿಯೇಷನ್ ಇದೆ. ಒಂದು LXI, VXI, ZXI ಮತ್ತು ZXI+ ಅಂತ ಅಂದ್ಬಿಟ್ಟು. ಸೊ ಇದರಲ್ಲಿ ಯಾವ್ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಯಾವ ವೇರಿಯೇಷನ್ಗಳಲ್ಲಿ ಯಾವ ಯಾವ ಎಡಿಷನಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ಅಂದ್ಬಿಟ್ಟು ಶೋರೂಮ್ಗೆ ಇವತ್ತು ನಾನಿವತ್ತು ಇರುವಂಥದ್ದು ಹಾಸನದ ಅರೇನಾ ಮಾರುತಿ ಸುಜುಕಿ ಮೋಟಾರ್ಸ್ನಲ್ಲಿ. ಸೊ ಬನ್ನಿ, ಶೋರೂಮ್ಗೆ ಹೋಗೋಣ ಆ್ಯಂಡ್ ತಿಳ್ಕೊಳ್ಳೋಣ ಏನೆಲ್ಲ ಫೀಚರ್ಸ್ ಇದೆ ಇದರಲ್ಲಿ ಅಂತ. ಸೊ ಬನ್ನಿ, ಇವತ್ತು ಶೋರೂಮ್ಗೆ ಭೇಟಿ ಮಾಡೋಣ ಆ್ಯಂಡ್ ತಿಳ್ಕೊಳ್ಳೋಣ ಹೊಸ ಮಾರುತಿ ಸುಜುಕಿ ಸ್ವಿಫ್ಟ್ ಫೋರ್ತ್ ಎಡಿಷನಲ್ಲಿ ಯಾವೆಲ್ಲ ಫೀಚರ್ಸ್ ಇದೆ ಅಂತ ಅಂದ್ಬಿಟ್ಟು. ಓಕೆ, ಇವತ್ತು ನನ್ನ ಜೊತೆ ಇರುವಂಥದ್ದು ಹೊಸ ಎಡಿಷನ್ ಆಗಿರುವಂತಹ ZXI+ ಇದು. ಸೊ ಇದರಲ್ಲಿ ವೇರಿಯಂಟ್ ಬಂದುಬಿಟ್ಟು ಇದು ರೆಡ್ ಮತ್ತು ಬ್ಲ್ಯಾಕು ಡ್ಯುಯಲ್ ಎಡಿಷನ್ ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಇವತ್ತು ಇದ್ರ ಕಂಪ್ಲೀಟ್ ಏನಿದೆ ವಿಶೇಷತೆಗಳು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಸೊ ಬನ್ನಿ, ಇವತ್ತು ನನ್ನ ಜೊತೆಗೆ ಪ್ರವೀಣ್ ವೇಗಸ್ ಅವರಿದ್ದಾರೆ. ಅವರಿಂದ ಕಂಪ್ಲೀಟ್ ಮಾಹಿತಿನ ತಿಳ್ಕೊಳ್ಳೋಣ. ಈ ZXI ಪ್ಲಸ್ನಲ್ಲಿ ಏನೆಲ್ಲ ವೇರಿಯೇಷನ್ ಅಂದರೆ, ZXI ಅಂತ ಅಂದರೆ ಈ ಒಂದು ಸ್ವಿಫ್ಟ್ ಫೋರ್ತ್ ಎಡಿಷನ್ ಏನಿದೆ ಇದರಲ್ಲಿ ಟಾಪ್ ಮಾಡೆಲ್ ಬಂದುಬಿಟ್ಟು ZXI+ ಅಂತ ಕರೀತಾರೆ, ಫುಲ್ಲಿ ಲೋಡೆಡ್ ಗಾಡಿ. ಸೊ ಈ ಫುಲ್ಲಿ ಲೋಡೆಡ್ ಗಾಡಿನಲ್ಲಿ ಏನೆಲ್ಲ ಹೊಸ ಫೀಚರ್ಸ್ ಅಂದರೆ ಹಳೇ ಸ್ವಿಫ್ಟಿಗೂ ಈಗಿರೋ ಸ್ವಿಫ್ಟಿಗೂ ಯಾವ ರೀತಿ ಹೊಸ ಫೀಚರ್ಸ್ನ ಈ ಗಾಡಿನಲ್ಲಿ ಲೋಡ್ ಮಾಡಿದ್ದಾರೆ ಅಂತ ಕೇಳಿ ಅವರಿಂದನೇ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಹೊಸದಾಗಿ ಸ್ವಿಫ್ಟಿಂದ ಒಂದು ಹೊಸ ಎಡಿಷನ್ ಲಾಂಚ್ ಮಾಡಿದ್ದಾರೆ.
ಓಕೆ,
ಸೊ ಇದರಲ್ಲಿ ಯಾವೆಲ್ಲ ವೇರಿಯೇಷನ್ಸ್ ಬರುತ್ತೆ, ವೇರಿಯಂಟ್ಗಳು ಯಾವ್ದ್ಯಾವ್ದು ಬರುತ್ತೆ?
ವೇರಿಯಂಟ್ಸ್ ಹೇಳ್ತಾರಲ್ಲ ಸರ್, ಸ್ವಿಫ್ಟಲ್ಲಿ ಮೊದಲಿಗೆ LXI ವೇರಿಯಂಟಿಂದ ಬೇಸ್ ವೇರಿಯಂಟಿಗೆ LXI ಅಂತೇವೆ.
ಬೇಸ್ ವೇರಿಯಂಟ್
ಅದರ ನಂತರ VXI variant ಬರ್ತದೆ. ಅದರ ಬಳಿಕ VXI optional, ZXI ಮತ್ತು ಟಾಪ್ ಎಂಡ್ ಒಂದು ZXI+ ಅನ್ನೋ ಐದು ವೇರಿಯಂಟ್ಗಳಲ್ಲಿ ಸ್ವಿಫ್ಟ್ ಅವೈಲಬಿಲಿಟಿ ಇದೆ ಸರ್.
ಪ್ಲಸ್. ಸರ್, ಈ edition colour dual tone ಅಂದರೆ ಇದು ಯಾವ ಎಷ್ಟು ಕಲರ್ನಲ್ಲಿ ಅವೈಲೇಬಲ್ ಇದೆ?
Dual tone, yeah ಸರ್. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಿಮಗೆ ಆರು ಮೊನೋಟೋನ್ ಕಲರಲ್ಲಿ Swift ZXI+ availability ಇದೆ. ಜೊತೆಯಲ್ಲಿ ಮೂರು ಡ್ಯುಯಲ್ ಟೋನ್ ಕಲರಲ್ಲಿ ಅವೈಲಬಿಲಿಟಿ ಇದೆ. ಒಂದು ನೀವು ನೋಡ್ತಾ ಇದ್ದೀರಾ red and black, ಇನ್ನೊಂದು pearl Arctic white with midnight black, ಇನ್ನೊಂದು ಲಸ್ಟರ್ ಬ್ಲೂ ಮತ್ತು ಮಿಡ್ ನೈಟ್ ಬ್ಲ್ಯಾಕ್.
Red and black.
ಈ ಮೂರು ZXI ಪ್ಲಸ್ಗಳಲ್ಲಿ ಮಾತ್ರ ಸಿಗುತ್ತೆ.
ನೋಡ್ತಾ ಇದ್ರೆ ಇದೇ ಒಂದು ರೀತಿ ಎಲ್ಲ ಗಾಡಿಗಳಿಗಿಂತ ಅಟ್ರಾಕ್ಟಿವ್ ಅಂತ ಅನ್ಸುತ್ತೆ. ಮಿಡ್ ನೈಟ್ ಬ್ಲ್ಯಾಕ್ ಮತ್ತು ರೆಡ್ ಏನಿದೆ, ಈ ಕಾಂಬಿನೇಷನ್ ತುಂಬ ನಾನು ಬಂದಾಗಲೂ ಅಂದ್ಕೊಂಡೆ ಒಂದು ರೀತಿ ಅಟ್ರಾಕ್ಷನ್ ಇತ್ತು ಈ ಗಾಡಿನಲ್ಲಿ.
ಓಕೆ, ಯಾ, ಮೂರು ಕಲರ್ ಕೂಡ ತುಂಬ ಅಟ್ರಾಕ್ಟಿವ್ ಆಗಿದೆ ಸರ್, ಚೆನ್ನಾಗಿದೆ.
ಈಗ ಹೇಳಿದ್ರಿ ಸರ್, LXI ಇದೆ, VXI ಇದೆ, VSI optional ಇದೆ, ZXI ಇದೆ, ZXI plus ಇದೆ ಅಂತ.
VXI plus ಇದೆ. ಯಾ
ಸೊ ಈ ವೇರಿಯಂಟ್ಗಳಿಗೆ ಏನು ಡಿಫ್ರೆನ್ಸ್ ಏನಿರುತ್ತೆ?
ಸರ್, ಒಂದು ಇಂಜಿನ್ ಸೈಡ್ ಬಂದಾಗ, ಟೆಕ್ನಾಲಜಿ ಬಂದಾಗ ನಿಮಗೆ ಆಲ್ಮೋಸ್ಟು ಸೇಮ್ ಇರ್ತದೆ.
ಸೇಮ್ ಇರುತ್ತೆ,
ಡೈಮೆನ್ಷನ್ ಆಗಲಿ, ವೆಹಿಕಲ್ ಲೆಂತ್, ವಿಡ್ತ್, ಹೈಟ್ ಎಲ್ಲ ಡೈಮೆನ್ಷನ್ ವೈಸ್ ಆಗಲಿ ನಿಮಗೆ LXIಯಿಂದ ZXI+ ನಿಮಗೆ ಸೇಮ್ ಇರ್ತದೆ.
ಸೇಮ್ ಇರುತ್ತೆ,
ಆಮೇಲೆ ಇಂಜಿನ್ ಕೂಡ ನಿಮಗೆ ಸೇಮ್ ಇರ್ತದೆ. ಏನು ವೇರಿಯಂಟ್ ವೈಸ್ ಏನು ಚೇಂಜಸ್ ಬರುತ್ತೆ ಅಂದರೆ ನಿಮಗೆ ಫೀಚರ್ಸ್, ಹಲವಾರು ಫೀಚರ್ಸ್ಗಳು ಆ್ಯಡಪ್ ಆಗಿರೋದ್ರಿಂದ ಫೀಚರ್ ವೈಸ್ ವೇರಿಯಂಟ್ಗಳಲ್ಲಿ ಚೇಂಜಸ್ ಬರುತ್ತೆ. ನಿಮಗೆ ಇಂಜಿನ್ ಆಗಲಿ, ಮೈಲೇಜ್ ಆಗಲಿ, ಪಿಕಪ್ಗಳಲ್ಲಾಗಲಿ ಎಲ್ಲ ವೇರಿಯಂಟ್ಗಳು ಸೇಮ್ ಇರುತ್ತೆ ಸರ್.
ಸೇಮ್.
ಯಾಸ್,
ಎಲ್ಲ ಏನು 4ರಿಂದ 5 ವೇರಿಯಂಟ್ಸ್ ಇದೆ, ಎಲ್ಲ ವೇರಿಯಂಟ್ಗಳನ್ನು ಸೇಮ್ ಮೈಲೇಜ್ ಎಲ್ಲ ಅದನ್ನು ಕೂಡ ಒಂದೇ ಇರುತ್ತೆ.
ಹೌದು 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 ಹೌದು.
ಮತ್ತು ಇವಾಗ ಇಂಜಿನ್ ವೈಸಿಗೆ ಬಂದರೆ ಈ ZXI ಪ್ಲಸ್ನಲ್ಲಿ ಯಾವ ಇಂಜಿನ್ನ ಯೂಸ್ ಮಾಡಿದ್ದಾರೆ?
ಯಾ ಸರ್, ಈಗ ಹೇಳುವ ಪ್ರಕಾರ ನಿಮಗೆ ಸ್ವಿಫ್ಟ್ ಇಂಟ್ರೊಡ್ಯೂಸ್ ಆಗಿ ಮೊದಲನೇ ಬಾರಿ ಅದು ಅಪ್ಡೇಟ್ ಆದಾಗ K series ಇಂಜಿನ್ನ ಇಂಟ್ರೊಡ್ಯೂಸ್ ಮಾಡಲಾಯಿತು.
ಈ ಹೊಸದಾಗಿ K series engine ಇತ್ತು,
ಮೊನ್ನೆ ಮೊನ್ನೆವರೆಗೂ K series ಇಂಜಿನ್ನ ಸ್ವಿಫ್ಟಲ್ಲಿತ್ತು. ಈಗ Z12E ಎಂಬ ಹೊಸ ಇಂಜಿನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ.
Z series.
ಇದ್ರದ್ದು ಫೀಡ್ಬ್ಯಾಕ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ಯಾರ್ಯಾರು ವೆಹಿಕಲ್ ತೊಗೊಂಡಿದ್ದಾರೋ ಫೀಡ್ಬ್ಯಾಕ್ ಚೆನ್ನಾಗಿ ಬರ್ತಿದೆ. ಏನಿದೆ ಅಂದರೆ ಇದರಲ್ಲಿ ಈಗ ಮೂರು ಸಿಲಿಂಡರ್, 3 ಸಿಲಿಂಡರ್ದು ಇಂಜಿನ್ನ ಡಿಸೈನ್ ಮಾಡಲಾಗಿದೆ. ಏನು ಬೆನಿಫಿಟ್ ಅಂದರೆ 4 ಸಿಲಿಂಡರ್.
ಅಂದರೆ ಮುಂಚೆ ಇದ್ದಿದ್ದು ಇಂಜಿನ್ನು 4 ಸಿಲಿಂಡರ್ ಇತ್ತು, ಇವಾಗ ಅದನ್ನು 3 ಸಿಲಿಂಡರ್ ಮಾಡಿದ್ದಾರೆ.
ಹೌದು,
ಮತ್ತು ಟಾರ್ಕ್ ಕೂಡ ಕಮ್ಮಿ ಮಾಡಿದ್ದಾರೆ ಮುಂಚೆ ಇದ್ದಿದ್ದ ಇಂಜಿನ್. ಏನಕ್ಕೆ ಅಂದರೆ ಮೈಲೇಜ್ ಪರ್ಪೋಸಿಗೋಸ್ಕರ
ಆಮೇಲೆ ಲೋವರ್ ಟಾರ್ಕ್ನಲ್ಲಿ ಹೈ RPM ಇದರಿಂದ ನಿಮಗೆ, ಸಾರಿ, ಲೋವರ್ ಟಾರ್ಕ್ನಲ್ಲಿ ಹೈ RPM ನಿಮಗೆ ಪಿಕಪ್ ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ
ಆಮೇಲೆ ಫ್ಯೂಯಲ್ ಎಫಿಷಿಯನ್ಸಿ ಕೂಡ ಚೆನ್ನಾಗಿರುತ್ತೆ. ಕಳೆದ ಸ್ವಿಫ್ಟ್ಗಿಂತ ನಿಮಗೆ 14% ಅಷ್ಟು ಆ್ಯಡಪ್ ಆಗಿದೆ ಮೈಲೇಜ್.
ಮೈಲೇಜು.
ಹೌದು, ಈಗ ನಿಮಗೆ ಆಲ್ಮೋಸ್ಟ್ 25 ಬರುತ್ತೆ ನಿಮಗೆ.
ಸರ್, ಈ ವೇರಿಯಂಟ್ ಅಪ್ರಾಕ್ಸಿಮೇಟ್ಲಿ 25
24.80 ಅಂತೀವಿ, ಆಲ್ಮೋಸ್ಟ್ ರೌಂಡ್ ಅಪ್ ಮಾಡಿ ಹೇಳೋದಾದರೆ ನಿಮಗೆ 25 ಕಿಲೋಮೀಟರ್
ಅಂದರೆ ಇವಾಗ ಆಲ್ರೆಡಿ ಕೊಟ್ಟಿರೋ ಕಸ್ಟಮರ್ಸ್ ರಿವ್ಯೂನಲ್ಲಿ ನಿಮಗೆ ಹೇಳಿದಾರ ಇಷ್ಟು ಬರ್ತಾ ಇದೆ ಸರ್ ಅಂದಾಜು ಅಂತ?
ಬರ್ತಾ ಇದೆ.
25.
ಅಂದರೆ it depends on driving habit also. ಸಾಮಾನ್ಯವಾಗಿ ಜನ ಸರಾಸರಿ ಆ್ಯಾವ್ರೇಜ್ ನೋಡ್ಲಿಕ್ಕೆ ಹೋದರೆ ಬರ್ತಾ ಇದೆ
ಒಟ್ಟಿನಲ್ಲಿ ನಿಮ್ಮ ಸ್ಟ್ಯಾಂಡರ್ಡ್ ಪ್ರಕಾರ ಈ ಒಂದು ವೇರಿಯಂಟ್ಗಳು 25 ಕಿಲೋಮೀಟರ್.
ವೇರಿಯಂಟ್ ನಿಮಗೆ 24.80, ಆಲ್ಮೋಸ್ಟ್ 25 ಮೈಲೇಜನ್ನು ನಾನು ರೆಕಮೆಂಡ್ ಮಾಡ್ತೀವಿ, ರೆಕಮೆಂಡ್ ಮಾಡ್ತೀವಿ.
ಸರ್, ಇದನ್ನು ಬಿಟ್ಟರೆ ಇನ್ನು ಯಾವ ರೀತಿ ಡಿಫ್ರೆಂಟ್ ಅಂತ ಅಂದರೆ ಹೊಸ ಹೊಸ ಹಳೇದಕ್ಕೂ ಇದಕ್ಕೂ ಯಾವ ರೀತಿ ಹೊಸ ಫೀಚರ್ಸ್ಗಳು ಆ್ಯಡ್ ಆಗಿದೆ?
ಆ್ಯಡಪ್ ಆಗಿರೋದಲ್ಲ. ಯಾ ಸರ್, ಮೊದಲಿಗೆ ಹೇಳೋದಾದರೆ ನಾನು ಈಗ ಮಾರ್ಕೆಟಲ್ಲಿ ಏನು ಹೈಯರ್ ಎಂಡ್ ಗಾಡಿಗಳ ವೆಹಿಕಲ್ಸ್ ಇದ್ದಾವೆ, ಅದರಲ್ಲಿ ಏನೇನು ನಿಮಗೆ ಪ್ರಿವೆಂಟಿವ್ ಸೇಫ್ಟಿ ಫೀಚರ್ಸ್ಗಳಿದ್ದಾವೆ ಅವೆಲ್ಲವೂ ಈ ಸ್ವಿಫ್ಟಲ್ಲೇ ಆ್ಯಡಪ್ ಆಗಿ ಬರ್ತಾಯಿದೆ ಸರ್. ಒಂದು ಆಮೇಲೆ ಸಿಟಿ ಡ್ರೈವಿಂಗಿಗೆ ಮತ್ತು ಲಾಂಗ್ ಡ್ರೈವಿಂಗಿಗೆಲ್ಲ ನಿಮಗೆ ಒಂದು ಬೆಟರ್ ಫೀಲಿಂಗಲ್ಲಿ ಒಂದು ಪಿಕಪ್ಗಳಲ್ಲಾಗಲಿ ಮೈಲೇಜ್ಗಾಗಲಿ ನಿಮಗೆ ಇಂಜಿನ್ನ ಡಿಸೈನ್ ಮಾಡಿರೋದ್ರಿಂದ ಒಂದು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಒಂದು ಪ್ಲೆಸೆಂಟ್ ಆಗಿರುತ್ತೆ ಇದರಲ್ಲಿ. ಆಮೇಲೆ ಲುಕ್ ವೈಸ್ ಹೇಳೋದಾದರೆ, ನೀವು ನೋಡ್ತಾ ಇದ್ದೀರಾ, ಸಿಗ್ನೇಚರ್ ರ್ಯಾಪ್ ಅರೌಂಡ್ ಒಂದು ಡಿಸೈನ್ನ ಸ್ವಿಫ್ಟ್ನಲ್ಲಿ ಈಗ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಮೊದಲಿಕ್ಕಿಂತ ನೀವು ಚೇಂಜಸ್ ನೋಡ್ಬೋದು. ಒಂದು ರ್ಯಾಪ್ ಅರೌಂಡ್
ಸರ್, ಅಂದರೆ ಇವಾಗ ಮುಂಚೆ ಸ್ವಿಫ್ಟ್ನಲ್ಲಿ ಲೋಗೋ ಎಲ್ಲದನ್ನು ಕೂಡ ಇಲ್ಲಿ ನೋಡ್ತಾ ಇದ್ದೀವಿ. ಈ ವೆಹಿಕಲ್ನಲ್ಲಿ ಗ್ರಿಲ್ಸ್ನಲ್ಲಿ ಬರ್ತಾ ಇತ್ತು. ಸೊ ಈ ವೆಹಿಕಲ್ನಲ್ಲಿ ಅದನ್ನು ಶಿಫ್ಟ್ ಮಾಡಿದ್ದಾರೆ ಮೇಲಕ್ಕೆ.
ಶಿಫ್ಟ್ ಮಾಡಿದ್ದಾರೆ, ಒಂದು ಒಳ್ಳೆಯ ಲುಕ್ ಬರ್ತದೆ. ಆಮೇಲೆ ನಿಮಗೆ ಇದು ಗ್ರಿಲ್ ನೋಡ್ತಿದ್ದೀರಾ, piano finished glossy black grill ಇದೆ. ಇದು ಕೂಡ ಒಂದು ಒಳ್ಳೆ ಲುಕ್ ಕೊಡುತ್ತೆ ನ್ಯೂ ಸ್ವಿಫ್ಟಿಗೆ. ಎಸ್, ಹೆಡ್ಲ್ಯಾಂಪ್ನ ನೀವು ನೋಡ್ತಿರ್ಬೋದು. ಇದನ್ನ smoky head lamps with boomerang day time running lights ಅಂತ DRLs ನೀವು ನೋಡ್ತಾ ಇದ್ದೀರಾ. ಇದು ಈಗ ಈ ನ್ಯೂ ಸ್ವಿಫ್ಟಲ್ಲಿ ಅಪ್ಡೇಟ್ ಆಗಿ ಬಂದಿರೋ ಹೆಡ್ಲ್ಯಾಂಪು. ಇದು ಒಂದು ಸೇಫ್ಟಿ ಫೀಚರ್, ಸೇಫ್ಟಿ ಕೂಡ ಹಾಗೂ ಲುಕ್ಕು ಕೂಡ ಇದರಲ್ಲಿ ಇರೋದ್ರಿಂದ ಇದೊಂದು ಹೊಸ ಒಂದು ಹೆಡ್ಲ್ಯಾಂಪ್ನ ಒಂದು ಅಟ್ರಾಕ್ಟಿವ್ ಇದೆ ನ್ಯೂ ಸ್ವಿಫ್ಟಲ್ಲಿ. Precision cut 15 inch alloy wheels ಇದರಲ್ಲಿ ಅವೈಲೇಬಿಲಿಟಿ ಇದೆ ZXi ಪ್ಲಸ್ನಲ್ಲಿ.
ಅಂದರೆ ಇದರಲ್ಲೂ ಕೂಡ ಡ್ಯೂಯಲ್ ಟೋನ್ ಇದೆ.
ಟಾಪ್ ಎಂಡ್
ಅಂದರೆ
ZXi ಪ್ಲಸ್ನಲ್ಲಿ ಇದೊಂದು ಆ್ಯಡಪ್ ಆಗಿರೋ ಫೀಚರ್ ಆಗಿದೆ ನಿಮಗೆ. ನೀವು ಸಿಂಪಲ್ ನಾವು ನಾಡು ಭಾಷೆಯಲ್ಲಿ ಹೇಳೋದಾದರೆ, ಕೀ ನೀವು ತೆಗೆದಾಗ ಮಿರರ್ಗಳು ಆಟೋ ಫೋಲ್ಡ್ ಆಗ್ತದೆ.
ಆಟೋ ಫೋಲ್ಡಿಂಗ್, ಆಟೋ ಓಪನ್ ಆಗುತ್ತೆ.
ಇಗ್ನಿಷನ್ ಆನ್ ಮಾಡಿದಾಗ, ಕೀ ಆನ್ ಮಾಡಿದಾಗ ನಿಮಗೆ ಅದು ಕೂಡ ಆಟೋ ಓಪನ್ ಆಗುತ್ತೆ. ಇದು ಒಂದು ಆ್ಯಡಪ್ ಫೀಚರ್ ಸ್ವಿಫ್ಟ್ನಲ್ಲಿ. ನೀವು ಒಂದು ಆಪ್ಷನ್ ನೋಡ್ತಾ ಇದ್ದೀರಾ, ಡೋರ್ ರಿಕ್ವೆಸ್ಟ್ ಸ್ವಿಚ್. ನೀವು ರಿಮೋಟ್ನೇ ತೆಗಿಬೇಕಾಗಿಲ್ಲ, ಡೋರ್ ರಿಕ್ವೆಸ್ಟ್ ಸ್ವಿಚ್ನಲ್ಲಿ ನೀವು ಡೋರ್ನ ಓಪನ್ ಮಾಡ್ಬೋದು. ಈ ಒಂದು ಫೀಚರ್ VXI ಆಪ್ಷನಲ್ಲಿಂದ ZXi, ZXi plus ಮೂರು ವೇರಿಯಂಟಲ್ಲಿ ನಿಮಗೆ ಈ ಫೀಚರ್ ಅವೈಲಬಿಲಿಟಿ ಇದೆ.
ಅಂದರೆ ಎರಡೂ ಕಡೆನೂ ಬರುತ್ತೆ, ಡ್ರೈವರ್ಗೆ ಮತ್ತು ಕೋ ಡ್ರೈವರ್ ಎರಡೂ ಕಡೆನೂ ಸ್ವಿಚ್ ಇರುತ್ತೆ.
ಡ್ರೈವರ್ ಮತ್ತು ಕೋ ಡ್ರೈವರ್ ಎರಡೂ ಬದಿಯಲ್ಲೂ ನಿಮಗೂ ಆ ಡೋರ್ ರಿಕ್ವೆಸ್ಟ್ ಸ್ವಿಚ್ ಆಪ್ಷನ್ ಇದೆ. ಈ ಮುಂಚೆ ಬರುತ್ತಿದ್ದ ಸ್ವಿಫ್ಟ್ನಲ್ಲಿ ರಿಯರ್ ಡೋರ್ ಹ್ಯಾಂಡ್ಲ್ ಇಲ್ಲಿ ಮೇಲ್ಭಾಗದಲ್ಲಿತ್ತು. ಈಗ ಗ್ರಾಹಕರ ಒಂದು ಫೀಡ್ಬ್ಯಾಕ್ನ ಮೇರೆಗೆ ಪುನಃ ಡೋರ್ ಹ್ಯಾಂಡ್ಲನ್ನು ಡೋರಿಗೆ ಕೆಳಗಡೆ ಕೊಡಲಾಗಿದೆ.
ಕೆಳಗಡೆಗೆ ಮಾಡಿದ್ದಾರೆ. ರೆಗ್ಯುಲರ್ಲಿ ಮುಂಚೆ ಯಾವ ಥರ ಬರ್ತಾಯಿತ್ತೋ ಅದೇ ಥರ ಶಿಫ್ಟ್ ಮಾಡಿದ್ದಾರೆ ಇವಾಗ.
ಹಾಂ, ಹೌದು. ಹಿಂಬದಿಯಲ್ಲಿ ನೀವು ನೋಡುವಾಗ ಈ ಒಂದು ಅಟ್ರಾಕ್ಟಿವ್ ಟೈಲ್ ಲ್ಯಾಂಪ್ ನೋಡ್ತಾ ಇದ್ದೀರಾ. LED ಲ್ಯಾಂಪ್ಗಳನ್ನ ಇದನ್ನು ಎಲ್ಲ ವೇರಿಯಂಟ್ಗಳಲ್ಲೂ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಹಾಗೆ ವೈಡ್ ಆ್ಯಂಗಲ್ ರಿಯರ್ ಕ್ಯಾಮರಾ ಇದೆ ವಿತ್ ಸೆನ್ಸರ್ಸ್. ಆಮೇಲೆ
ಸರ್, ಅಂದರೆ ಇದರಲ್ಲಿ ಇವಾಗ 4 ಸೆನ್ಸರ್ಸ್ ಕೂಡ ಇದೆ. ಅಂದರೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ಗಳು 4 ರಿವರ್
ನಾಲ್ಕು rear parking sensor with wide angle rear parking camera ZXi plus ವೇರಿಯಂಟಲ್ಲಿ ನಿಮಗೆ ಅವೈಲಬಿಲಿಟಿ ಇದೆ. ಹಾಗೆ ರಿಯರ್ ವೈಫರ್ ನಿಮಗೆ ZXi ಪ್ಲಸ್ನಲ್ಲಿ ಅವೈಲಬಿಲಿಟಿ ಇರುತ್ತೆ sir.
ಕೂಡ ಅವೈಲೇಬಲ್ ಇದೆ. So sir, boot space ನೋಡ್ಬೋದು. ಅಂದರೆ ಬೂಟ್ ಸ್ಪೇಸ್ ಎಷ್ಟಿದೆ?
ಎಸ್ ಸರ್, ಬನ್ನಿ ಸರ್, ನೋಡೋಣ ಸರ್. ನೋಡಿ, ನಿಮಗೆ ಬೂಟು ಇದು ಓಪನ್ ಮಾಡುವಾಗ ಇಲ್ಲೊಂದು ರಿಕ್ವೆಸ್ಟ್ ಇದಿದೆ.
ವೆರಿ ಸ್ಮೂತ್ ಹ್ಯಾಂಡ್ಲಿಂಗಲ್ಲಿ ನೀವು ಈಗ ಓಪನ್ ಮಾಡ್ಬೋದು. ಬೂಟ್ ಸ್ಪೇಸ್ ನೀವು ನೋಡ್ತಾ ಇದ್ದೀರಾ ಸರ್, ನಿಮಗೆ 265 litres boot space ಇದೆ.
boot space ಸಿಗುತ್ತೆ.
ಹೌದು ಸರ್.
ಸರ್, ಅದ್ರ ಜೊತೆಗೆ ಮತ್ತೆ ಲೈಟ್ಸ್ ಕೂಡ ಅವೈಲೇಬಲ್ ಇದೆ.
ಸ್ಪೇರ್ ವೀಲ್ನ ನೀವು ನೋಡ್ಬೋದು ಇಲ್ಲಿ. Yes sir. ಆಮೇಲೆ ಲಗೇಜ್ ರೂಮ್ ಲ್ಯಾಂಪ್ ಇಲ್ಲಿ ನಿಮಗಿದೆ. ಇದು ಟಾಪ್ ಎಂಡ್ನಲ್ಲಿ ಬರುವ ನಿಮಗೊಂದು ಫೀಚರ್. ಆಮೇಲೆ ಅದು ಲಗೇಜ್ ಹುಕ್ ಲ್ಯಾಂಪ್ ಒಂದು ಸಣ್ಣದಾಗಿ ಬರ್ತಾಯಿದೆ. ಸಣ್ಣ ಒಂದು ಕ್ಯಾರಿ ಬ್ಯಾಗ್ಗಳನ್ನ ನೀವು ಇಲ್ಲಿ ಇಡ್ಬೋದು. ಇಲ್ಲಿ ಸ್ಪೇರ್ ವೀಲ್ ಸ್ಪೇಸ್ ನಿಮಗೆ ಇಲ್ಲಿ ಬರ್ತದೆ. 265 litres boot space ಹೇಳಿದ್ದೆ. ಇನ್ನೂ ಜಾಸ್ತಿ ಬೂಟ್ ಸ್ಪೇಸ್ ಬೇಕಂದರೆ, ಎಕ್ಸಾಂಪಲ್ ಫ್ರಂಟ್ ಮಾತ್ರ ಎರಡು ಆಕ್ಯುಪೆಂಟ್ಸ್ ಇದ್ದೀರಾ, ಹಿಂದ್ಗಡೆ ನೀವು ಲಾಂಗ್ ಜರ್ನಿಗೆ ಹೋಗುವಾಗ ಜಾಸ್ತಿ ಲಗೇಜ್ ಕ್ಯಾರಿ ಮಾಡುವಾಗ ನಿಮಗೆ ಬೂಟ್ ಸ್ಪೇಸ್ ಇನ್ಕ್ರೀಸ್ ಮಾಡಲಿಕ್ಕೆ ಇಲ್ಲಿ ಎರಡು ಸೀಟ್ಗಳನ್ನ ಫೋಲ್ಡ್ ಮಾಡೋ ಆಪ್ಷನ್ ಇದೆ. ಇದನ್ನು ನಾವು 60-40 ಸ್ಪ್ಲಿಟ್ ಅಂತೀವಿ. ಈ ಸೀಟ್ನ ನೀವು ಫೋಲ್ಡ್ ಮಾಡಿದ್ರೆ ಇದನ್ನ 60 ಸ್ಪ್ಲಿಟ್ ಆ್ಯಂಡ್ ಈ ಕಡೆದು 40 ಸ್ಪ್ಲಿಟ್ ಇದೆ.
ಸ್ಪ್ಲಿಟ್.
ಮುಂಚೆ ಇದನ್ನ 60-40 ಸ್ಪ್ಲಿಟ್ ಮಾಡಬೇಕು ಅಂದರೆ ಒಂದು ನಿಮಗೆ ನಾಬ್ನ ಪುಲ್ ಮಾಡಬೇಕಿತ್ತು. ಈಗ ಜೆಂಟ್ಲಾಗಿ ಒಂದು ಈ ರೀತಿ ಹೋಗಿ ಪುಷ್ ಮಾಡಿ ನೀವು ಈಗ ಫೋಲ್ಡ್ ಮಾಡ್ಬೋದು. ತುಂಬ ಈಸಿ. ಮುಂಚೆ ಈಗ ಮೇಲೆ ಎಳ್ಕೋಬೇಕಿತ್ತು ಒಂದು ಪಾಪಪ್ ಈ ಥರ. ಈಗ ಒಂದು ಜೆಂಟ್ಲಾಗಿ ಹೀಗೆ ಪುಷ್ ಮಾಡಿ ನೀವು ಫೋಲ್ಡ್ ಮಾಡ್ಕೋಬೋದು. So this is a 40 split and this is a 60 ರೇಷಿಯೋದಲ್ಲಿ ಇದನ್ನ ನೀವು ಸ್ಪ್ಲಿಟ್ ಮಾಡ್ಕೋಬೋದು.
ಆವಾಗ ನಮಗೆ ಏನಾದರೂ ಜಾಸ್ತಿ ಕ್ಯಾರಿ ಮಾಡಬೇಕು ಅಂದಾಗ ಬೂಟ್ ಸ್ಪೇಸ್ ಇನ್ಕ್ರೀಸ್ ಆಗುತ್ತೆ,
ಇಲ್ಲ ಜಾಸ್ತಿ ಜಾಸ್ತಿ ಕ್ಯಾರಿ ಮಾಡ್ಬೋದು. ಹಗುರವಾದ ಲಗೇಜ್ಗಳನ್ನ ಹಾಕ್ಕೊಂಡು ನೀವು ಹೀಗೆ ಲಾಂಗ್ ಜರ್ನಿ ಮಾಡಲಿಕ್ಕೆ ನಿಮಗೆ ಬೂಟ್ ಸ್ಪೇಸ್ನ ಈ ರೀತಿ ನೀವು ಇನ್ಕ್ರೀಸ್ ಮಾಡ್ಕೋಬೋದು.
ಬೂಟ್ ಸ್ಪೇಸು ಇನ್ಕ್ರೀಸ್ ಆಗುತ್ತೆ.
ಎಸ್. ಆಮೇಲೆ ಇದು ಕ್ಲೋಸಿಂಗ್ ಕೂಡ ನಿಮಗೆ ತುಂಬ ಕಂಫರ್ಟ್ ಆಗಿದೆ, ನೋಡ್ಬೋದು ಇಲ್ಲಿ ನೀವು.
ಅಂದರೆ ಇದು ಹೊಸ ಫೀಚರ್ ಆ್ಯಡ್ ಅಪ್ ಮಾಡಿದ್ದಾರೆ.
ಹೊಸ, ಎಸ್,
ಅಂದರೆ ಕ್ಲೋಸ್ ಮಾಡಲಿಕ್ಕೆ ಯೂಸ್ ಆಗೋ ಥರ ಹೊಸ.
ಹೌದು, ಯಾ ಎಸ್ ಸರ್. ಇಂಟೀರಿಯರ್ನ ಈಗ ನಾವು ನೋಡೋಣ ಬನ್ನಿ. ರಿಯರ್ ಸೀಟ್ನ ನೀವು ನೋಡ್ತಿರ್ಬೋದು. ಇದೊಂದು ಆ್ಯಡೆಡ್ ಫೀಚರು. ನೀವು ಸೀಟ್ನ ನೋಡ್ಬೋದು. ಈ ಬ್ಲಾಕ್ ಟೈಪು ಡಿಸೈನ್ನ ಫ್ಯಾಬ್ರಿಕೇಷನ್ದು ಡಿಸೈನ್ ಬಿಟ್ಟಿದ್ದೀವಿ. ಇದು ಕೂಡ ಒಂದು ಕಂಫರ್ಟ್ ಆ್ಯಂಡ್ ಕನ್ವೀನಿಯನ್ಸ್ ಒಂದು ಫೀಚರ್ನ ಆ್ಯಡಪ್ ಆಗಿದೆ. ಆಮೇಲೆ ನೀವು ನೋಡ್ತಾ ಇರ್ಬೋದು, ಓವರ್ ಆಲ್ ಸ್ವಿಫ್ಟ್ ಲೆಂತ್ನ 15 mm ಅಷ್ಟು ಜಾಸ್ತಿ ಮಾಡಲಾಗಿದೆ. ಅದರಿಂದ ನಿಮಗೆ ನೋಡಿ, ನಾನು 5.8 ಇದ್ದೀನಿ ಹೈಟ್. ನೀವು ನೋಡ್ತಾ ಇರ್ಬೋದು ನೋಡಿ, ಇಷ್ಟು ಲೆಗ್ ರೂಮ್ ಇಷ್ಟು ಸ್ಪೇಷಸ್ ಆಗಿದೆ, ಆರಾಮಾಗಿ ಕೂರ್ಬೋದು ನೀವು. ಆಮೇಲೆ ಮುಂದೆ ಕೂತ ಮೇಲೂ ಕೂಡ ಸೀಟ್ನ ನಾವು ರಿಕ್ಲೈನ್ ಮಾಡೋಗ್ಲೂ ಕೂಡ ನಿಮಗೆ ಆದಷ್ಟು ಕೂಡ ನಿಮಗೆ ಲೆಗ್ ರೂಮ್ ಕಂಫರ್ಟ್ ಆಗಿದೆ. ಜೊತೆಯಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೆಡ್ ರೂಮ್ ನೋಡ್ಬೋದು ನೀವು. ಹೆಡ್ ರೂಮ್ ಕೂಡ ಇಷ್ಟೊಂದು ಇರೋದ್ರಿಂದ, ಆಮೇಲೆ ಶೋಲ್ಡರ್ ಇಲ್ಲಿ ಹಿಂದ್ಗಡೆ ಮೂರು ಜನ ಆರಾಮಾಗಿ ಕೂರ್ಬೋದು. ಶೋಲ್ಡರ್ ರೂಮ್ ಆಗಲಿ, ಲೆಗ್ ರೂಮ್ ಆಗಲಿ, ಹೆಡ್ ರೂಮ್ ಆಗಲಿ ಸ್ಪೇಷಸ್ ಆಗಿರೋದ್ರಿಂದ ಸ್ವಿಫ್ಟ್ ನಿಮಗೆ, ನ್ಯೂ ಸ್ವಿಫ್ಟು ನಿಮಗೊಂದು ಕಂಫರ್ಟ್ ಆಗಿರುತ್ತೆ. ಹೊಸದಾಗಿ ನ್ಯೂ ಸ್ವಿಫ್ಟ್ನಲ್ಲಿ ರಿಯರ್ AC ವೆಂಟ್ಗಳನ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಇದರಿಂದ ಹಿಂಬದಿ ಕುಳಿತಿರುವ ಗ್ರಾಹಕರಿಗೂ ಕೂಡ, ಸವಾರರಿಗೂ ಕೂಡ ಒಂದು ಟ್ರಾವೆಲಿಂಗ್ನಲ್ಲಿ ಒಂದು ಕಂಫರ್ಟ್ ಫೀಲ್ ಆಗುತ್ತೆ. ಇದು ಹೊಸ ಆ್ಯಡಪ್ ಆಗಿರೋದು. ಹಾಗೆ ಜೊತೆಯಲ್ಲಿ ನಿಮಗೆ fast mobile charging, A pin ಮತ್ತು ಸಿ ಪಿನ್ ಎರಡೂ ಕೂಡ ನಿಮಗೆ ಚಾರ್ಜಿಂಗ್ ಮಾಡೋ ಆಪ್ಷನ್ನ ಪಿನ್ಗಳನ್ನ ಇಲ್ಲಿ ಕೊಟ್ಟಿರೋದ್ರಿಂದ ರಿಯರ್ ಆಕ್ಯುಪೆಂಟ್ಸ್ಗಳಿಗೂ ಕೂಡ ಎಲ್ಲ ರೀತಿಯ ಒಂದು ಮೊಬೈಲ್ ಚಾರ್ಜಿಂಗ್ ಜೊತೆಯಲ್ಲಿ ರಿಯರ್ ಎಸಿದು ಅನುಕೂಲ ಮಾಡಿಕೊಟ್ಟಿರೋದು ಹೊಸ ಆ್ಯಡಪ್ ಆಗಿರೋ ಫೀಚರು ನ್ಯೂ ಸ್ವಿಫ್ಟ್ನಲ್ಲಿ. ಸರ್, ಮಾರುತಿ ಸುಜುಕಿ ಸೇಫ್ಟಿ ಬಗ್ಗೆ ಗ್ರಾಹಕರ ಸೇಫ್ಟಿ ಬಗ್ಗೆ ತುಂಬ ಕೇರ್ ತಗೊಳ್ಳೋದ್ರಿಂದ ಈ ಬಾರಿ ಡುವೆಲ್ 6 ಏರ್ ಬ್ಯಾಗ್ಗಳನ್ನ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಈ ಮುಂಚೆ ಬರ್ತಿದ್ದ ಸ್ವಿಫ್ಟಿಗೆ 2 ಏರ್ ಬ್ಯಾಗ್ ಮಾತ್ರ ಇತ್ತು. ಡ್ರೈವರ್ ಮತ್ತು ಕೋ ಡ್ರೈವರ್ಗೆ ಆಕ್ಯುಪೆಂಟ್ಸ್ ಏನಿದೆ ಫ್ರಂಟ್ 2 ಆಕ್ಯುಪೆಂಟ್ಸಿಗೆ ಮತ್ತು 2 ಸೀಟ್ ಬೆಲ್ಟ್ ಇತ್ತು. ಈಗ ಅಡಿಷನಲ್ ಆಗಿ ಸೀಟ್ ಹತ್ರ 2 ಏರ್ ಬ್ಯಾಗ್ಗಳು ಬರ್ತದೆ ಹಾಗೂ ಕರ್ಟನ್ ಏರ್ ಬ್ಯಾಗ್ಸ್ ಬರ್ತದೆ. ಸೈಡ್ನಲ್ಲಿ ಪಿಲ್ಲರ್ಗಳಲ್ಲಿ 2 ಏರ್ ಬ್ಯಾಗ್ಗಳನ್ನ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಹೀಗೆ ಒಟ್ಟು 6 ಏರ್ ಬ್ಯಾಗ್ಗಳನ್ನ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಹಾಗೆಯೇ ಸೇಫ್ಟಿಗೋಸ್ಕರ ಎಲ್ಲ ಆಕ್ಯುಪೆಂಟ್ಸ್ಗಳ ಗೋಸ್ಕರ ಡ್ರೈವಿಂಗ್ ಟೈಮಲ್ಲಿ ಸೀಟ್ ಬೆಲ್ಟ್ನ ನಾವು ವೇರ್ ಮಾಡಲೇಬೇಕು. ಹಾಗೆ ಹಿಂದ್ಗಡೆ ಆಲ್ 3 ಪಾಯಿಂಟ್ ಸೀಟ್ ಬೆಲ್ಟ್ನ ಬಕಲ್ ಮಾಡಲೇಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿರುವ 3 ಆಕ್ಯುಪೆಂಟ್ಸ್ಗಳು ಇಲ್ಲಿ ನೋಡಿ, ಇಲ್ಲೊಂದು ಸೀಟ್ ಬೆಲ್ಟ್ ಬರ್ತದೆ, ಇಲ್ಲಿ ಆ್ಯಂಡ್ 3 ಪಾಯಿಂಟ್ ಸೀಟ್ ಬೆಲ್ಟ್ನ ಬಕಲ್ ಮಾಡೋ ಆಪ್ಷನ್ ಇದೆ. ಇದು ಎಲ್ಲ ಆಕ್ಯುಪೆಂಟ್ಗಳು ಸೇಫ್ಟಿ ಆಗಿರಲಿಕ್ಕೆ ಮಾಡಿರೋ ಒಂದು ಡಿಸೈನ್ ಸರ್.
ಸೊ ಬನ್ನಿ ನೋಡೋಣ ಗಾಡಿ ಯಾವ ಥರ ಇದೆ ಅಂತ ಒಂದು ಟೆಸ್ಟ್ ಡ್ರೈವ್ ಮಾಡೋಣ. ಸೊ ಇದಕ್ಕೆ ಪುಷ್ ಸ್ಟಾರ್ಟ್ ಬಟನ್ ಇದೆ. ಸೊ ಇಲ್ಲಿ ನೋಡ್ತಿರ್ಬೋದು ಪುಷ್ ಸ್ಟಾರ್ಟ್ ಬಟನ್ ಇದೆ. ಸೊ ಪುಷ್ ಸ್ಟಾರ್ಟ್ ಮಾಡಿದ ತಕ್ಷಣ ಕಂಪ್ಲೀಟ್ ಗಾಡಿ ನಿಮಗೆ ಈ ಥರ ಆನ್ ಆಗುತ್ತೆ. ಸೊ ಬನ್ನಿ ನೋಡೋಣ, ಈ ಗಾಡಿ ಡ್ರೈವ್ ಮಾಡೋಣ, ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ ಅಂತ.
Please fasten your seatbelt.
So ಮತ್ತೆ ನೋಡ್ತಿರ್ಬೋದು ಇವಾಗ ಇಲ್ಲಿ ಪ್ಲೀಸ್ ಫಾಸ್ಟ್ ಸೀಟ್ ಬೆಲ್ಟ್ಸ್ ಅಂತ ಎಲ್ರದೂ ಕೂಡ ಸಿಂಬಲ್ಸ್ ತೋರಿಸ್ತಾ ಇದೆ. ಈ ಸಿಂಬಲ್ಸ್ ನೋಡ್ಬೋದು. ಈ ಗಾಡಿನಲ್ಲಿ ಫೀಚರ್ ಏನಂತ ಅಂದರೆ, ಏನೊಂದು 5 ಜನನೂ ಸೀಟ್ ಬೆಲ್ಟ್ಸ್ ಇದೆಯಲ್ಲ, ಸೊ 5 ಮೆಂಬರ್ಸ್ ಕೂಡ ಸೀಟ್ ಬೆಲ್ಟ್ಸ್ ಹಾಕಲೇಬೇಕು. ಈ 5 ಜನನೂ ಸೀಟ್ ಬೆಲ್ಟ್ಸ್ ಹಾಕಿಲ್ಲ ಅಂತಂದರೆ ಕಂಟಿನ್ಯೂಸ್ಲಿ ನಿಮಗೆ ಬೀಪ್ ಬರ್ತಾನೆ ಇರುತ್ತೆ. ಸೊ ಇಲ್ಲಿ ಇಂಡಿಕೇಶನ್ ಕೂಡ ತೋರಿಸ್ತಾ ಇದೆ ನಿಮಗೆ, ಏನೊಂದು 5 ಜನ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಅಂದ್ಬಿಟ್ಟು. ಈಗ ನಾನೊಬ್ಬ ಹಾಕಿದ್ದೀನಿ. ಸೊ ಇವಾಗ ಪಕ್ಕದವರು ಹಾಕಿದ್ರು, ಹಾಕಿದ ತಕ್ಷಣ ಇವಾಗ ಹಿಂದೆನೂ ಹಾಕಿದ್ರು, ಎಲ್ಲರೂ ಹಾಕಿದ ತಕ್ಷಣ ಆ ಬೀಪ್ ನಿಂತೋಯ್ತು. ಸೊ ಇದೊಂದು ಈ ಒಂದು ಏನು ಮಾರುತಿ ಸುಜುಕಿ ಸ್ವಿಫ್ಟ್ ಹೊಸ ಸ್ವಿಫ್ಟ್ನಲ್ಲಿ ಒಂದು ಯೂನಿಕ್ ಫೀಚರ್ ಅಂತ ಹೇಳ್ಬೋದು. ಮತ್ತು ಗಾಡಿ ವೈಸಿಗೆ ಬಂದ್ರೂ ಕೂಡ ನಿಜವಾಗ್ಲೂ ಒಂದು ಸ್ಟೇರಿಂಗ್ ಕಂಫರ್ಟಬಲ್ ಇರ್ಬೋದು. ಇದು ಲೆದರ್ ಏನೋ ಒಂದು ಸ್ಟೇರಿಂಗ್ ಕಂಫರ್ಟಬಲ್ ಇದೆ. ಮತ್ತು ಗಾಡಿನೂ ಕೂಡ ಒಂಥರ ಹಳೆ ಗಾಡಿಗೆ ಹೋಲ್ಸ್ಕೊಂಡ್ರೆ ಒಂಥರ ಡ್ರೈವಿಂಗ್ಗಳು ಸ್ಮೂತ್ ಅನ್ನಿಸ್ತಾ ಇದೆ. ಸೊ ಗಾಡಿ ನೋಡ್ಬೋದು, ಇವಾಗ ನಾನು 0ಇಂದ ಶುರು ಮಾಡಿದ್ದೀನಿ. ಇವಾಗ ಅರೌಂಡ್ 40, 60. ಸೊ ಸ್ಪೀಡ್ನಲ್ಲೂ ಕೂಡ ಯಾವ ಥರ ಅಂದರೆ ಇದಿರೋದಿಲ್ಲ ಅಂತ ಅಂದ್ಬಿಟ್ಟು, ಅಂದರೆ ಹಲ್ಲಾಡೋದಿರ್ಬೋದು ಗಾಡಿ. ಅರೌಂಡ್ ಇವಾಗ ನಾನು 100 ಟಚ್ ಮಾಡಿದ್ದೀನಿ. 100 ಟಚ್ ಮಾಡಿದ್ರೂ ಕೂಡ ಯಾವ ಥರ ಸ್ಮೂತಾಗಿ ಹೋಗ್ತಾ ಇದೆ ಅದೇ ಥರ ಸ್ಮೂತಲ್ಲೇ ಹೋಗ್ತಾ ಇದೆ. ಸೊ 120 ಬಂದ್ರೂ ಕೂಡ ಇವಾಗ್ಲೂ ಇದರಲ್ಲಿ ಯಾವುದೇ ವೈಬ್ರೇಷನ್ಸ್ ಇರ್ಬೋದು, ವಾಬ್ಲಿಂಗ್ ಇರ್ಬೋದು, ಯಾವುದೂ ಇಲ್ಲ. ಸೊ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಅಂದರೆ ಈ ಒಂದು ಮಿಡ್ ರೇಂಜ್ ಬಜೆಟ್ ಏನಿದೆ ಆ ಬಜೆಟ್ ಫ್ರೆಂಡ್ಲಿನಲ್ಲಿ ಸ್ವಿಫ್ಟ್ ನಿಜವಾಗ್ಲೂ ಚೆನ್ನಾಗಿದೆ ತುಂಬಾ. ಮತ್ತು ಟಚ್ ಸೆನ್ಸಿಟಿವಿಟಿನೂ ಅಷ್ಟೇ, ಅದನ್ನೇ ಅಬ್ಸರ್ವ್ ಮಾಡಿದೆ. ನೋಡ್ಬೋದು ಎಷ್ಟು ನೀಟಾಗಿ ಇವಾಗ ಗಾಡಿನಲ್ಲಿ ನಾನು ಯಾವುದನ್ನೇ ಟಚ್ ಮಾಡಿದ್ರೂ ಕೂಡ ತುಂಬ ಬೇಗ ಟಚ್ ರೆಸ್ಪಾನ್ಸ್ ಇದೆ. ಈಗ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಟಚ್ ರೆಸ್ಪಾನ್ಸಿಬಿಲಿಟಿ ಇರ್ಬೋದು ಡಿಸ್ಪ್ಲೇನಲ್ಲಿ.
ಸೊ ತುಂಬ ಚೆನ್ನಾಗಿದೆ, ಟಚ್ ರೆಸ್ಪಾನ್ಸಿಬಿಲಿಟಿ ಕೂಡ ತುಂಬ ಚೆನ್ನಾಗಿದೆ.
ಇವಾಗ ಇಂಟೀರಿಯರಿಗೆ ಬಂದರೆ ನಿಮಗೆ ಲೆದರ್ ರ್ಯಾಪ್ ಸ್ಟೇರಿಂಗ್ ವೀಲ್ ಬರುತ್ತೆ, ವಿತ್ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ಸ್ ಬರುತ್ತೆ. ಮತ್ತು stereo control, audio mounting system, cruise control, phone pick ಮಾಡೋದು, ಡಿಸ್ಕನೆಕ್ಟ್ ಮಾಡೋದು, ವಾಯ್ಸ್ ಕಮಾಂಡ್ಸ್ ಇರುತ್ತೆ. ಪ್ಲಸ್ ನಿಮಗೆ ಇನ್ನೊಂದು ಅಡಿಷ್ನಲ್ ಫೀಚರ್ ಏನಂತ ಹೇಳಿದ್ರೆ ಟಿಲ್ಟ್ ಸ್ಟೇರಿಂಗ್ ಕೂಡ ಸಿಗುತ್ತೆ. ಇದರ ಆಲ್ಮೋಸ್ಟ್ ಆಲ್ ಬೇಸಿಕ್ ವೇರಿಯಂಟಿಂದನೂ ಕಾಮನ್ ಫೀಚರ್ ಆಗಿದೆ tilt steering. But leather wrap steering wheel ಬೇಕಂತ ಹೇಳಿದ್ರೆ ಹೈಯರ್ ಎಂಡಿಗೆ ಬರಬೇಕಾಗುತ್ತೆ. ಪ್ಲಸ್ ನಿಮಗೆ ಕಲರ್ TFT display ಬರುತ್ತೆ, with analog and digital meter ಎರಡೂ ಕೂಡ ಇರುತ್ತೆ. ಮತ್ತು ನಿಮಗೆ ಫ್ಯೂಯಲ್ ಎಫಿಷಿಯನ್ಸಿ ಏನು ಬರ್ತಿದೆ ಅದು ನೋಡ್ಬೋದು. ಮತ್ತು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ, ಮತ್ತು ನಿಮಗೆ ಡ್ರೈವಿಂಗ್ ಟೈಮು, ಎಷ್ಟು ಐಡಲ್ ಸ್ಟಾಪಿಂಗ್ ಸ್ಟಾರ್ಟಿಂಗ್ ಆಗಿದೆ ವೆಹಿಕಲ್ಲು, ಅದರಲ್ಲಿ ಎಷ್ಟು ಫ್ಯೂಯಲ್ ಸೇವ್ ಆಗಿದೆ ನಿಮಗೆ ಐಡಲ್ ಆಗಿ, ಮತ್ತು ನಿಮಗೆ day to time, exact day to time ನಿಮಗೆ ತೋರಿಸುತ್ತೆ. ಮತ್ತು ನಿಮಗೆ ಫ್ರಂಟ್ ಮೋಷನ್, ರೇರ್ ಮೋಷನ್ ವೆಹಿಕಲಿಂದ ತೋರಿಸುತ್ತೆ. ಪವರ್ ಮತ್ತು ಟಾರ್ಕ್ ಇಂಜಿನಿಂದು, ಪ್ಲಸ್ ಆಕ್ಸಲರೇಷನ್ನು ಎಷ್ಟು ಮಾಡ್ತೀರಾ, ಬ್ರೇಕ್ ಎಷ್ಟು ಅಪ್ಲೈ ಮಾಡ್ತೀರಾ, ಅದು ಕೂಡ ಗ್ರಾಫ್ ಟೈಪಲ್ಲಿ ಬರುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲ ಫೀಚರ್ಸು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಂಪೇರ್ ಟು ಓಲ್ಡ್ ಸ್ವಿಫ್ಟಿಗೆ ಈ ಸ್ವಿಫ್ಟಿಗೆ ಕಂಪೇರ್ ಮಾಡಿದ್ರೆ ಒಂಚೂರು ಫೀಚರ್ಸು ಕೂಡ ಜಾಸ್ತಿ ಮಾಡಿದ್ದಾರೆ. ಮತ್ತು ವೈರ್ಲೆಸ್ ಚಾರ್ಜಿಂಗ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ವೈರ್ಲೆಸ್ ಚಾರ್ಜಿಂಗ್ ಆಪ್ಷನ್ ಅಂತ ಹೇಳಿದ್ರೆ ಅದು supportable for only wireless charging option ಯಾವ ಮೊಬೈಲಲ್ಲಿ ಕನೆಕ್ಟ್ ಆಗಿರುತ್ತೆ ಆ ಮೊಬೈಲಿಗೆ ಮಾತ್ರ ಆಗಿರುತ್ತೆ. ಪ್ಲಸ್ ಆಟೋ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ ನಿಮಗೆ. ವೆಹಿಕಲ್ ಆಟೋ ಕ್ಲೈಮೇಟ್ ಕಂಟ್ರೋಲಿಗೆ ನಿಮಗೆ ಹೇಗೆ ಬೇಕೋ ಆ ಥರ ಸೆಟ್ ಮಾಡ್ಕೋಬೋದು. ನಿಮಗೆ ಟೆಂಪ್ರೇಚರು ಜಾಸ್ತಿ ಮಾಡಿಕೊಂಡು ನಿಮಗೆ ಹೊರ್ಗಡೆ ಟೆಂಪ್ರೇಚರಿಗೆ ನೋಡ್ಕೊಂಡು ಒಳಗಡೆ ಟೆಂಪ್ರೇಚರಿಗೆ ಎಷ್ಟು ಬೇಕೋ ಅಷ್ಟಿಗೆ.
ಇದಕ್ಕೆ ಸಪ್ರೇಟ್ ಡಿಸ್ಪ್ಲೇ ಇದೆ.
ಹೌದು, ಡಿಸ್ಪ್ಲೇ ಇರುತ್ತೆ.
ಅಂದರೆ ನಾವು ಏನು ವೆದರ್ ಕಂಟ್ರೋಲ್ ಏನು AC unit ಇದೆ, ಅದಕ್ಕೇ ಸಪ್ರೇಟ್ ಡಿಸ್ಪ್ಲೇ ಇದೆ.
ಹೌದೌದು, ಆಟೋ ಕೂಡ ಮಾಡ್ಕೋಬೋದು, ಮ್ಯಾನ್ಯಲ್ಲು ಕೂಡ ಇರುತ್ತೆ. ಮ್ಯಾನ್ಯಲ್ಲು ಬೇಕಾದ್ರೂ ಮಾಡ್ಕೋಬೋದು. ಮತ್ತು ಆಪ್ಷನ್ಸು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಕಂಪೇರ್ ಟು ಓಲ್ಡ್ರಲ್ಲಿ ಈ ಡಿಸೈನಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು 9 inch display with reverse camera ಬರುತ್ತೆ.
ಸೊ
HD ಕ್ವಾಲಿಟಿಯಲ್ಲೇ ಕೊಟ್ಟಿದ್ದಾನೆ ನಿಮಗೆ ಕ್ಯಾಮ್ರಾ ಬ್ಯಾಕ್.
ರಿವರ್ಸ್ ಕ್ಯಾಮ್ರಾನು ಕೂಡ HD ಕ್ಲಾರಿಟಿನಲ್ಲೇ ಇದೆ.
ಮತ್ತು ನಿಮಗೆ ಪೇರ್ ಮಾಡ್ಕೊಂಡು ಆಂಡ್ರಾಯ್ಡ್ ಆಟೋ ಅಂತ ಹೇಳ್ಬಿಟ್ಟು ಬರುತ್ತೆ. ನೀವು ಆಂಡ್ರಾಯ್ಡ್ ಆಟೋನ ಕನೆಕ್ಟ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ ಆಲ್ ಮಿರರ್ ಸ್ಕ್ರೀನಿಂಗ್ ಆಗುತ್ತೆ ವೆಹಿಕಲ್. ಇವಾಗ ಕನೆಕ್ಟ್ ಆಗಿದೆ, ಆಂಡ್ರಾಯ್ಡ್ ಆಟೋ ಕೂಡ ಕನೆಕ್ಟ್ ಆಗುತ್ತೆ, ಇವಾಗ ಮಿರರ್ ಸ್ಕ್ರೀನಿಂಗ್ ಆಗುತ್ತೆ. ಮತ್ತು ಇದರಲ್ಲಿ ಆರ್ಕಾಮ್ ಸರೌಂಡೆಡ್ ಸ್ಪೀಕರ್ಸ್ ಅಂತ ಆ್ಯಡಪ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬರುತ್ತೆ.
ಅಂದರೆ ಇದು ಟಾಪ್ ಎಂಡ್ ವೇರಿಯಂಟಲ್ಲಿ ಮಾತ್ರ ಈ ಫೀಚರ್ ಇರೋದು, ZXi ಪ್ಲಸ್ನಲ್ಲಿ ಮಾತ್ರ.
ZXi ಪ್ಲಸ್ಸಲ್ಲಿ ಮಾತ್ರ ನಿಮಗೆ 9 inch display ಕೊಟ್ಟಿರೋದು.
9 inch display ಬರೋದು.
ಪ್ಲಸ್ ನಿಮಗೆ ಸುಜುಕಿ ಕನೆಕ್ಟ್ ಅಂತ ಬರುತ್ತೆ ಸರ್. ವೆಹಿಕಲ್ ಲೈವ್ ಟ್ರ್ಯಾಕಿಂಗ್ ಮಾಡ್ಬೋದು.
ಎಲ್ಲಿದೆ ಅಂತ ಯೂಸ್.
ಪ್ಲಸ್ ವೆಹಿಕಲ್ ಇವಾಗ ಆನ್ ಮಾಡಿ ಹೋಗ್ಬಿಟ್ಟಿರ್ತೀರ, ಏನಾದ್ರು ಮರ್ತೋಗಿರ್ತೀರ, ಇವಾಗ
Hi.
ಹಾಂ,
ಆಫ್ ಮಾಡೋದನ್ನ ಮರ್ತೋಗಿರ್ತೀರ, ಮನೇಲೇ ಕೂತ್ಕೊಂಡು ಆಫ್ ಮಾಡ್ಬೋದು. ಹೆಡ್ ಲ್ಯಾಂಪು ಕೂಡ ಅಷ್ಟೇ, ಆಫ್ ಮಾಡೋಗಿರ್ತೀರ, ಸೆಂಟ್ರಲ್ ಲಾಕಿಂಗ್ ಆಫ್ ಮಾಡಿರೋದಿಲ್ಲ, ಅದು ಮನೇಲೇ ಕೂತ್ಕೊಂಡು ಮೊಬೈಲ್ ಥ್ರೂ 3 ಜನಕ್ಕೆ ಆಕ್ಸೆಸ್ ಕೊಡ್ಬೋದು. ಒಂದು ನೀವು ಮಾಡ್ಕೋಬೋದು ಅಥವಾ 2 ಜನಕ್ಕೆ ಆಕ್ಸೆಸ್ ಕೊಡ್ಬೋದು, ಇನ್ನು 2 ಜನಕ್ಕೆ ಆಕ್ಸೆಸ್ ಕೊಡ್ಬೋದು. ಅದರಲ್ಲಿ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ನೀವು ಇವಾಗ ನಿಯರ್ ಬೈ ಯಾರಾದರೂ ಫ್ರೆಂಡ್ಸ್ ಅಥವಾ ಯಾರಿಗಾದ್ರೂ ಗಾಡಿ ಕೊಟ್ಟಿರ್ತೀರ, ಅವ್ರೇನಾದ್ರು ಜಾಸ್ತಿ ರ್ಯಾಶ್ ರೈಡ್ ಮಾಡ್ತಾರಂತ ಹೇಳ್ಬಿಟ್ಟು ನಿಮಗಿದ್ರೆ ಮೊಬೈಲಲ್ಲೇ ಸೆಟ್ ಮಾಡಿ ನೀವು 45 ಸ್ಪೀಡಲ್ಲೇ ನಿಂತ್ಕೊಳ್ಳಿ ಅಂತ, ಅದ್ರ ಮೇಲೆ ಹೋಗಬಾರ್ದು ಅಂತ ಏನಾದ್ರು ಇದ್ದರೆ ಅವ್ರಿಗೂ ಕೂಡ ನೀವು ಮೆಸೇಜ್ ಬರಂಗೆ
Sorry,
ಸುಜುಕಿ ಕನೆಕ್ಟ್
ಮಾಡ್ಕೋ.
I can't understand you.
ಆ್ಯಪ್ನಲ್ಲೇ, Suzuki connect ಆ್ಯಪ್ನಲ್ಲೇ ನಾವು ಇದು ಮಾಡ್ಬೋದು,
Please make sure there is no background.
ಹೌದು ಹೌದು ಸರ್, ಹೌದು, ಮಾನಿಟರ್ ಮಾಡ್ಕೋಬೋದು.
ಮಾನಿಟ್ರ್ ಮಾಡ್ಬೋದು ಅದನ್ನು.
ಪ್ಲಸ್ ನಿಮಗೆ ಎಷ್ಟು ಇಲ್ಲಿ ಏನು ತೋರಿಸ್ತಿದೆ ಅದೇ ಕೂಡ ನಿಮಗೆ ಇಲ್ಲೂ ಕೂಡ ತೋರಿಸುತ್ತೆ. ಎಷ್ಟು ಕಿಲೋಮೀಟ್ರ್ ಓಡ್ಬೋದು, ಕರೆಂಟ್ ಎಷ್ಟು ಓಡಿದೆ, ಎಷ್ಟು ಆ್ಯಾವ್ರೇಜ್ ಮೈಲೇಜ್ ಕೊಡ್ತಿದೆ ನಿಮಗೆ, ಅದೆಲ್ಲ ತೋರಿಸುತ್ತೆ. ಮತ್ತು ಯಾವ್ಯಾವ ಫಂಕ್ಷನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಡೋರ್ ಓಪನ್ ಆಗಿರೋದನ್ನ ತೋರಿಸುತ್ತೆ, ಪಾರ್ಕಿಂಗ್ ಬ್ರೇಕ್ ಹಾಕಿರೋದು ತೋರಿಸುತ್ತೆ, seat belt, low fuel alert, key fob ಏನಾದ್ರು ನಿಮ್ಮ ಕೀ ಫಾಬ್ ಏನಿರುತ್ತೆ ಆ ಕೀ ಫಾಬಲ್ಲಿ ಏನಾದ್ರು ಬ್ಯಾಟ್ರಿ ಡೌನ್ ಆಗಿದ್ರು ಕೂಡ ಇಲ್ಲಿ ತೋರಿಸುತ್ತೆ. ಮತ್ತು ಐಸಿ ರೋಡಲ್ಲಿ ವಾರ್ನಿಂಗ್ ಕೂಡ ಸಿಗುತ್ತೆ. ಮತ್ತು TMS alerts ಅಂತ ಹೇಳಿದ್ರೆ ನಿಮಗೆ ವೀಲಿಂದ ಕೂಡ ಸಿಗುತ್ತೆ, ವೀಲಿಂದು ಏನು ಅಲರ್ಟ್ಸ್ ಇರುತ್ತೆ ಅದು ಕೂಡ ಸಿಗುತ್ತೆ. ಪಾರ್ಕಿಂಗ್ ಅಸಿಸ್ಟ್ ಅಂತ ಹೇಳಿದ್ರೆ ನಿಮಗೆ, ಪಾರ್ಕಿಂಗ್ ಅಸಿಸ್ಟ್ ಅಂತ ಹೇಳಿದ್ರೆ ನಿಮಗೆ ವೆಹಿಕಲಿಂದ ಪಾರ್ಕಿಂಗ್ ಅಸಿಸ್ಟು, ನೀವು ಇವಾಗ ಪಾರ್ಕ್ ಮಾಡೋಗಿರ್ತೀರ, ಹ್ಯಾಂಡ್ ಬ್ರೇಕ್ ಎತ್ತಿರ್ತೀರ, ಅದೇನಾದ್ರು ಪಾರ್ಕಿಂಗ್ ಸಿಗಲಿಲ್ಲ ಅಂತ ಹೇಳಿದ್ರು ಪಾರ್ಕಿಂಗ್ ಅಸಿಸ್ಟ್ ಕೂಡ ಬರುತ್ತೆ ನಿಮಗೆ.
ಹಾಂ, ಸೊ ಇದಿಷ್ಟು ಕಾರ್ನಲ್ಲಿ ಬರುವಂತಹ ಡ್ರೈವಿಂಗ್ ಯೂನಿಟ್ನಲ್ಲಿರುವಂತಹ ಫೀಚರ್ಸ್ ಅಲ್ವಾ?
ಹೌದು ಸರ್. ಇವಾಗ ನೋಡ್ಬೋದು ಲ್ಯಾಂಡ್ಸ್ಕೇಪ್ ಮೋಡಲ್ಲಿ ತುಂಬ ಹಿಂದೆ ಜನ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಇರ್ತಾರೆ. ಆಗ ಬ್ರೇಕಿಂದ ಎಕ್ಸ್ಲೇಟ್ರಿಗೆ ಹೋಗ್ಬೇಕಂತ ಹೇಳಿದ್ರೆ ಕ್ಲಚ್ ಇಟ್ಕೊಂಡೆ ಗೇರಿಗೆ ಹಾಕಿ ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಬ್ರೇಕ್ ಬಿಟ್ಟ ತಕ್ಷಣವೇ ಹಿಂದ್ಗಡೆ ಬಂಪರಿಗೆ ಟಚ್ ಆಗ್ಬೋದು, ಬಂಪರ್ ಟು ಬಂಪರ್ ಟ್ರಾಫಿಕ್ ಇರುತ್ತಲ್ಲ ಆಗ. ಸೊ ಇವಾಗ ಹಿಲ್ ಹೋಲ್ಡ್ ಅಸಿಸ್ಟ್ ಅಂತ ಮಾಡಿದ್ದಾರೆ, ಬೇಸಿಕ್ ವೇರಿಯಂಟಿಂದನೇ ಮಾಡಿದ್ದಾರೆ. ಸೊ ಇವಾಗ ನೋಡಿ, ನನ್ನ ಫಸ್ಟ್ ಗೇರಿಗೆ ಹಾಕಿ ಕ್ಲಚ್ನ ಅಪ್ಲೈ ಮಾಡೀನಿ, ಇವಾಗ ಬ್ರೇಕ್ನ ಅಪ್ಲೈ ಮಾಡೀನಿ, ಬ್ರೇಕ್ನ ಬಿಡ್ತೀನಿ ಸರ್. ನೋಡಿ, 1 2 3 ಸೆಕೆಂಡ್ಸ್ವರೆಗೂ ಹಿಂದ್ಗಡೆ ಮೂವ್ ಆಗ್ತಿಲ್ಲ, ಇವಾಗ ಮೂವ್ ಆಗ್ತಿದೆ. ಬಟ್ ನೋಡಿ ಸೇಮ್ ಅದೇ ಇವಾಗ ನಾನು 1 2 3 ಸೆಕೆಂಡ್ಸಲ್ಲಿ ನಾನು ಬ್ರೇಕಿಂದ ಎಕ್ಸ್ಲೇಟ್ರ್ ಶಿಫ್ಟ್ ಮಾಡ್ಬೋದು ಆರಾಮಾಗಿ. ನೋಡಿ ಇವಾಗ ಕ್ಲಚ್ನು ಅಪ್ಲೈ ಮಾಡೀನಿ, ಬ್ರೇಕ್ನು ಅಪ್ಲೈ ಮಾಡಿ ಬಿಡ್ತೀನಿ, ಎಕ್ಸ್ಲೇಟ್ರ್ ಕೊಟ್ಟು ಆರಾಮಾಗಿ ಹೋಗ್ಬೋದು. ಆಗ ನಿಮಗೆ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲೂ ಆರಾಮಾಗಿ ಹೋಗ್ಬೋದು ಸರ್. ನೋಡಿ ಇನ್ನೊಂದು ಸತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕ್ಲಚ್ನು ಹಿಡ್ದೀನಿ, ಬ್ರೇಕ್ನು ಹಿಡ್ದೀನಿ ಸರ್. ಈಗ ನೋಡಿ ನಾನು ಬ್ರೇಕ್ ಬಿಟ್ಟರೆ ಹಿಂದ್ಗಡೆ ಮೂವ್ ಆಗ್ತಿಲ್ಲ, 1 2 3 3 ಸೆಕೆಂಡ್ಸಲ್ಲಿ ಮೂವ್ ಆಗಲ್ಲ.
ಓಕೆ, ಇವಾಗ ಐಡಲ್ ಸ್ಟಾಪಿಂಗ್ ಸ್ಟಾರ್ಟಿಂಗ್ ಇದರಲ್ಲಿ ಫಂಕ್ಷನ್ನು ಒಂದು ಆ್ಯಡಪ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಇವಾಗ ನೀವು ಯಾವ್ದಾದ್ರು ಒಂದು ಪ್ಲೇಸಿಗೆ ಹೋಗಿರ್ತೀರ, ಸಿಗ್ನಲ್ ನಿಂತ್ಕೊಂಡಿರ್ತೀರ, ಒಂಚೂರು ರನ್ನಿಂಗಲ್ಲಿರುತ್ತೆ ಈ ಕಡೆಯಿಂದ. ಬಟ್ ಏನು ಮೇನ್ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ರೈಟ್ ಡೋರ್ ಕ್ಲೋಸ್ ಆಗಿರಬೇಕು, ಸೀಟ್ ಬೆಲ್ಟ್ ಹಾಕಿರಬೇಕು, ಆವಾಗಲೇ auto idle starting stopping work ಆಗೋದು, ಐಡಲ್ ಸ್ಟಾಪಿಂಗ್ ಸ್ಟಾರ್ಟಿಂಗ್ ವರ್ಕ್ ಆಗೋದು. ಬಟ್ ಏನಂತ ಹೇಳಿದ್ರೆ, ಇವಾಗ ಏನು ಫಂಕ್ಷನ್ ಅಂತ ಹೇಳಿದ್ರೆ, ನೀವು ಇವಾಗ ಸಿಗ್ನಲಲ್ಲಿ ಹೋಗಿ ನಿಂತಿದ್ದೀರ, ಹೋಗ್ಬಿಟ್ಟು ನ್ಯೂಟ್ರಲ್ಲಿಗೆ ಹಾಕಿ ನೀವು ಕ್ಲಚ್ ಬಿಟ್ಟ ತಕ್ಷಣವೇ ಆಟೋಮೆಟಿಕ್ಲಿ ಆಫ್ ಆಗುತ್ತೆ ವೆಹಿಕಲ್. ಇವಾಗ ನೋಡಿ, ಆಫ್ ಆಯಿತು vehicle. Clutch or brake apply ಮಾಡಿದ ತಕ್ಷಣವೇ ಐಡಲ್ ಸ್ಟಾಪಿಂಗ್ ಮತ್ತೆ ವೆಹಿಕಲ್ ಆಟೋಮೆಟಿಕ್ಲಿ ಸ್ಟಾರ್ಟ್ ಆಗುತ್ತೆ. ಇದು ಹೊಸ ಫೀಚರು, ಫೀಚರ್ ಅನ್ನೋಕ್ಕಿಂತ ಇದು ಹೊಸ ಫಂಕ್ಷನು. ಅದು ಇದರಿಂದ ನಿಮಗೆ ಫ್ಯೂಯಲು ಸೇವ್ ಆಗುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, 30 to 40 seconds ಆದಮೇಲೆ ಆಟೋಮೆಟಿಕ್ಲಿ ಅದೇ ಸ್ಟಾರ್ಟ್ ಆಗುತ್ತೆ ವೆಹಿಕಲ್. ಈಗ ನೋಡಿ, ನಾನು ಬ್ರೇಕ್ನ ಅಥವಾ ಕ್ಲಚ್ನ ಅಪ್ಲೈ ಮಾಡ್ತೀನಿ, ಆಟೋಮೆಟಿಕ್ಲಿ ಸ್ಟಾರ್ಟ್ ಆಗುತ್ತೆ ವೆಹಿಕಲ್. ಸ್ಟಾರ್ಟ್ ಆಯಿತು.
ಸರ್, ಈಗ ನೀವು ನಮ್ಮ ಮಾರುತಿ ಸುಜುಕಿ ಎಪಿಕ್ ನ್ಯೂ ಸ್ವಿಫ್ಟ್ನ ಫೀಚರ್ಸ್ಗಳ ಬಗ್ಗೆ ಹೇಳಿದ್ದೀರಾ. ಸಿಂಪಲಾಗಿ ಹೇಳೋದಾದರೆ ನಾವು ಮೈಲೇಜ್ ವೈಸ್ ಹೇಳಿದ್ದೀವಿ ಆಲ್ಮೋಸ್ಟ್ 25 ಹಾಗೂ AGS ಅಲ್ಲಿ 25.75 ಮೈಲೇಜ್ ಬರೋ ಸ್ವಿಫ್ಟು ಕಾರ್ನ ನೀವು ನೋಡ್ತಾ ಇದ್ದೀರಾ. ಇನ್ನು ನಮ್ಮ ಶೋರೂಮ್ ಬಗ್ಗೆ ಹೇಳೋದಾದರೆ ಹಾಸನದಲ್ಲಿ ಈಗ ನಾನು ಮಾತಾಡ್ತಿರೋದು ಹಾಸನ ಶೋರೂಮಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ. ಜೊತೆಯಲ್ಲಿ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಮ್ಮದು ವರ್ಕ್ಶಾಪ್ ಕೂಡ ಇದೆ. ಹಾಗೆಯೇ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮ್ಮ ಸಕಲೇಶಪುರದಲ್ಲಿ 3S ಫೆಸಿಲಿಟಿದು, ಅಂದರೆ ಸೇಲ್ಸ್, ಸರ್ವಿಸ್ ಮತ್ತು ಸ್ಪೇರ್ಸ್ ಮೂರು ಅನುಕೂಲತೆ ಉಳ್ಳ ಡೀಲರ್ಶಿಪ್ ಸಕಲೇಶಪುರದಲ್ಲಿದೆ. BM road main BM ರೋಡ್ನಲ್ಲಿ ಅದು ಸೆಟಪ್ ಇದೆ. ಹಾಗೆ ಅರಸೀಕೆರೆಯಲ್ಲೂ ಕೂಡ ಹೆದ್ದಾರಿಯಲ್ಲೇ ನಮ್ಮದೊಂದು ಸೇಲ್ಸ್ ಔಟ್ಲೆಟ್ ಇದೆ. ಹಾಗೆ ಚಂದ್ರಪಟ್ಟಣದಲ್ಲೂ ಕೂಡ ಸೇಲ್ಸ್ ಔಟ್ಲೆಟ್ ಇದೆ. ಈಗ ಕ್ರಮೇಣ ವರ್ಕ್ಶಾಪ್ ಕೂಡ ಅಲ್ಲಿ ಪ್ರಾರಂಭಿಸುವ ಯೋಜನೆ ಇದೆ. ಹಾಗೂ ಬೇಲೂರಿನಲ್ಲಿ ಚಿಕ್ಕಮಗಳೂರು ರಸ್ತೆಯಲ್ಲಿ ಪೊಲೀಸ್ ಸ್ಟೇಷನ್ ಎದುರುಗಡೆ ನಮ್ಮದು ಸೇಲ್ಸ್ ಸೆಟಪ್ ಇದೆ. ಹಾಗೆ ಅರ್ಕುಲ್ಗೂಡ್ನಲ್ಲಿ ಒಬ್ಬರು ನಮ್ಮದು ಸೆಟಪ್ ಇನ್ನೂ ಪ್ರಾರಂಭವಾಗಿಲ್ಲ, ಆದರೆ ರೆಸಿಡೆಂಟ್ ಒಬ್ಬ ಸೇಲ್ಸ್ ಪರ್ಸನಲ್ಲಿ ಇದ್ದಾರೆ. ಈ ಇಷ್ಟು ಸ್ಥಳಗಳಲ್ಲಿ ನಮ್ಮ ವೆಂಕಟ್ ಮೋಟರ್ಸ್ನ ಔಟ್ಲೆಟ್ಗಳು ಲಭ್ಯವಿದೆ. ನೀವು ಲಭ್ಯ ಇರುವ ಸ್ಥಳಗಳಲ್ಲಿ ಹೋಗಿ ವೆಹಿಕಲ್ಗಳನ್ನ ಬುಕ್ಕಿಂಗ್ ಮಾಡುವ, ಡೆಲಿವರಿ ತಗೊಳ್ಳುವ ಫೆಸಿಲಿಟಿ ನಮ್ಮಲ್ಲಿದೆ.